Hello guys, welcome back to the ಹಳ್ಳಿ ರುಚಿಯ ಅಮ್ಮನ ಅಡಿಗೆ. ಇವತ್ತಿನ ರೆಸಿಪಿ ಬಂದುಬಿಟ್ಟು ವೆಜಿಟೇಬಲ್ಸ್ ಪಲಾವ್. ಈಸಿಯಾಗಿ ಸಿಂಪಲಾಗಿ ಗ್ಯಾಸ್ ಇಲ್ಲದೆ ಒಲೇಲಿ ಹೇಗೆ ಮಾಡ್ಕೊಳೋದು ಅಂತ ನೋಡ್ಕೊಳೋಣ ಬನ್ನಿ. ಫಸ್ಟಿಗೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೋಬೇಕು. ಅದಕ್ಕೆ ವೆಜಿಟೇಬಲ್ಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಕ್ಯಾರೆಟ್, ಆಲೂಗೆಡ್ಡೆ, ಟೊಮಾಟೊ, ಬೀನ್ಸ್ ಹಾಗೂ ಸ್ವಲ್ಪ ಉಪ್ಪನ್ನ ಹಾಕಿ ಸ್ವಲ್ಪ ಬಾಡಿಸ್ಕೋಬೇಕು. ವೆಜಿಟೇಬಲ್ಸ್ ಫ್ರೈ ಮಾಡಿರೋದಕ್ಕೆ ಸ್ವಲ್ಪ ಖಾರ ಹಾಕ್ಕೋಬೇಕು. ಖಾರನ ನಾನು ರುಬ್ಕೊಳ್ಳೋದನ್ನ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಅದಕ್ಕೆ ಏನೇನು ಹಾಕ್ಕೊಂಡಿದ್ದೆ ಅಂದರೆ ಸ್ವಲ್ಪ ಕಾಯಿ, ಒಂದು ನಾಲ್ಕೈದು ಮೆಣಸು, ಒಂದಿಂಚು ಶುಂಠಿ, ಒಂದಿಂಚು ಚಕ್ಕೆ, ಒಂದೆರಡು ಏಲಕ್ಕಿ, ಒಂದು ಸ ಒಂದು ನಾಲ್ಕು ಲವಂಗ ಮತ್ತು ಸ್ವಲ್ಪ ಜೀರಿಗೆ ಒಂದು ಸ್ಪೂನ್ ಆಗೋಷ್ಟು, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೆ. ಇದಿಷ್ಟು ಪೇಸ್ಟ್ ಮಾಡಿ ಹಾಕ್ಕೊಂಡಾದಮೇಲೆ ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕೋದು ಹೇಗೆ ಅಂದರೆ, ಎರಡು ಲೋಟ ಅಕ್ಕಿ ಇದ್ದರೆ ನಾಲ್ಕು ಲೋಟ ನೀರು, ಒಂದು ಲೋಟ ಅಕ್ಕಿ ಇದ್ದರೆ ಎರಡು ಲೋಟ ನೀರು. ಹಾಗೆ ನಾವಿಲ್ಲಿ ಎರಡು ಲೋಟ ಅಕ್ಕಿ ತೊಗೊಂಡಿದ್ವಿ, ಅದಕ್ಕೋಸ್ಕರ ನಾಲ್ಕು ಲೋಟ ನೀರು ಹಾಕಿದ್ದೀವಿ ಮತ್ತು ಎರಡು ಲೋಟ ಅಕ್ಕಿ ಹಾಕ್ಕೊಂಡಿದ್ದೀವಿ. ಇದು ಸ್ವಲ್ಪ
ಆ ನೀರು ಸ್ವಲ್ಪ ಕುದಿಬೇಕು. ಕುದ್ದಾದಮೇಲೆ ಎರಡು ಲೋಟ ಅಕ್ಕಿ ಹಾಕೋಬೇಕು. ಆ ಅಕ್ಕಿ ಹಾಕಾದಮೇಲೆ ಅದೊಂದು ತರ್ಟಿ ಮಿನಿಟ್ಸ್ ಬಿಟ್ಟರೆ ಅದು ರೆಡಿ ಆಗುತ್ತೆ ವೆಜಿಟೇಬಲ್ಸ್ ಪಲಾವು. ಈಸಿಯಾಗಿ ಸಿಂಪಲ್ಲಾಗಿ ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿದ್ರಲ್ಲ ವೆಜಿಟೇಬಲ್ಸ್ ಪಲಾವ್ ಹೇಗೆ ಮಾಡೋದಂತ. ದಯವಿಟ್ಟು ಈ ಚಾನಲ್ನ ಲೈಕು, ಸಬ್ಸ್ಕ್ರೈಬು, ಕಮೆಂಟ್ ಮಾಡಿ.